ಇದೆಲ್ಲ ಆಗಿದ್ದು ನಿನ್ನಿಂದಾನೆ.
ಅಯ್ಯೋ, ಅದ್ರಲ್ಲಿ ನಂದೇನ್ ತಪ್ಪಿದೆ?
ಹಾಗಾದ್ರೆ ನಾನೇನ್ ತಪ್ಪು ಮಾಡ್ದೆ?
ನೀನ್ ಯಾಕೇನು ಹೇಳಿಲ್ಲ ಮತ್ತೆ?
ಹೇಳೋ ಪ್ರಯತ್ನ ಏನೋ ಮಾಡಿದ್ದೆ, ಆದ್ರೆ ಅವನ್ನ ನೋಡಿ ಭಯ ಆಯ್ತು, ಸುಮ್ನೆ ಆಗ್ಬಿಟ್ಟೆ.
ಹಾಗಿದ್ರೆ ಇದು ಕೂಡ ನಿಂದೆ ತಪ್ಪು ಮತ್ತೆ. ಇವಾಗ ಅವ್ನ್ ಹೆಂಡ್ತಿನೇ ಆಗ್ಬಿಟ್ಟೆ.
ಅಷ್ಟ್ರಲ್ಲೇ ರೂಮ್ನ ಬಾಗಿಲು ಓಪನ್ ಆಗಿ ಕಾದಂಬರಿ ಒಳಗಡೆ ಬರ್ತಾಳೆ.
ಪೂರ್ಣಿ, ಡೋರ್ ಹಾಕು.
ಪೂರ್ಣಿ ನೋಡ್ತಾ ಕಾದಂಬರಿ ಹೇಳ್ತಾಳೆ,
ಪೂರ್ಣಿ, ನೀನಿಲ್ಲಿ ಏನ್ ಮಾಡ್ತಿದ್ಯಾ? ಮಗಳೇ, ಇನ್ ಮುಂದೆ ನೀನು ಈ ರೂಮಲ್ಲಿ ಇರಲ್ಲ, ಬದ್ಲಿಗೆ ಪಾರ್ಥನ್ ರೂಮ್ನಲ್ಲಿರ್ಬೇಕು.
ಅದನ್ನ ಕೇಳ್ತಾನೆ ಪೂರ್ಣಿ ಗಾಬರಿ ಆದ್ಲು ಹಾಗೂ ಜೋರಾಗಿ ಕಿರ್ಚ್ತಾ,
ಸಾಧ್ಯನೇ ಇಲ್ಲ ಆಂಟಿ. ಆ ರಾಕ್ಷಸನ್ ಜೊತೆ ನನ್ ರೂಮಲ್ಲಿ ಹೇಗಿರ್ಲಿ? ನಿಮಗ್ ಗೊತ್ತಿಲ್ವಾ, ಅವ್ರ ಮನೇಲಿದ್ದಾಗ ಭಯದಲ್ಲಿ ರೂಮಿಂದಾನೇ ಹೊರಗ್ ಕಾಲಿಡಲ್ಲ. ಹಾಗಿದ್ದಾಗ ಅವ್ರ ಜೊತೆ ರೂಮಲ್ಲಿ ಹೇಗಿರ್ಲಿ? ಇಲ್ಲ ಇಲ್ಲ, ನಾನ್ ಅಲ್ಲಿಗ್ ಹೋಗಲ್ಲ. ಮನ್ಸಲ್ಲಿ ಯಾವಾಗ ಭಯ ಇರುತ್ತೋ ನೆಮ್ಮದಿಯಾಗ್ ನಿದ್ದೆನೂ ಬರಲ್ಲ.
ಅಯ್ಯೋ ನಿನ್ನಜ್ಜಿ, ಮಲ್ಗೋ ನಾಟಕ ಆದ್ರೂ ಮಾಡ್ಬಹುದಲ್ವಾ? ಅವನು ಕೂಡ ಅವಾಗ ಸುಮ್ನೆ ಮಲ್ಕೋತಾನೆ. ನನ್ಗ್ ನಿನ್ ಡ್ರಾಮಾ ನೋಡಕ್ ಆಗ್ತಿಲ್ಲ.
ಕವನ ಕಾಲ್ ಕಟ್ ಮಾಡ್ತಾಳೆ. ಆ ಕಡೆಯಿಂದ ಪೂರ್ಣಿ,
ಹಲೋ ಹಲೋ, ಇವಳಜ್ಜಿ ನನ್ ಕಾಲ್ನೇ ಕಟ್ ಮಾಡ್ತಾಳೆ ಇವಳು. ನಾಳೆ ವಿಚಾರಿಸ್ಕೋತೀನಿ.
ಅಷ್ಟ್ರಲ್ಲೇ ಪಾರ್ಥ ಬೆಡ್ ಹತ್ತಿ ಆಕೆಯ ಪಕ್ಕ ಬಂದು ಪೂರ್ಣಿ ಓದ್ಕೊಂಡಿದ್ದ ಬೆಡ್ಶೀಟನ್ನೇ ತಾನು ಹೊತ್ಕೊಂಡ. ಅವನ್ ಹತ್ತಿರ ಬರ್ತಿದ್ದಂಗೆ ಪೂರ್ಣಿ ಎದೆ ಬಡಿತ ಜಾಸ್ತಿ ಆಯ್ತು. ಪಾರ್ಥ ಅವಳ ಕಿವಿ ಬಳಿ ಹೇಳ್ತಾನೆ. ಅದನ್ ಕೇಳಿ ಪೂರ್ಣಿಯ ಮುಖದ ಭಾವನೆ ಬದಲಾಗತ್ತೆ. ಆದ್ರೂ ಆಕೆ ಕಣ್ಮುಚ್ಚಿ ಹೇಗೋ ಮಲಗ್ತಾಳೆ. ಕೇಳಿ ಡಿಯರ್ ಡೆವಿಲ್ ನಮ್ಮ ಪಾಕೆಟ್ ಎಫ್ಎಂನಲ್ಲಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.